ಲೋಕಸಭಾ ಚುನಾವಣೆಯ BJP ಟಿಕೆಟ್ ಅನೌನ್ಸ್ ಆದ್ಮೇಲೆ ಇಬ್ರು ಹಿರಿಯ BJP ನಾಯಕರು ಬಂಡೆದ್ದಿದ್ದಾರೆ. ಒಬ್ರು KS Eshwarappa, ಇನ್ನೊಬ್ರು DV Sadananda ಗೌಡ್ರು. ತನಗೆ ಟಿಕೆಟ್ ಸಿಗ್ಲಿಲ್ಲ ಎಂಬ ಸಿಟ್ಟು ಸದಾನಂದ ಗೌಡ್ರಿಗೆ, ತನ್ನ ಮಗನಿಗೆ ಟಿಕೆಟ್ ಮಿಸ್ ಆಗಿದ್ದಕ್ಕೆ ಈಶ್ವರಪ್ಪನವರಿಗೆ ಸಿಟ್ಟು. ಈ ಸಿಟ್ಟಲ್ಲಿ ಅವರಿಬ್ರು BJPಯ ಶುದ್ಧೀಕರಣಕ್ಕೆ ಹೊರಟಿದ್ದಾರೆ. ಈಶ್ವರಪ್ಪನವರ ಪ್ರಕಾರ ಹಿಂದುತ್ವದ BJP ಈಗ ಒಂದು ಕುಟುಂಬದ ಪಕ್ಷ ಆಗ್ತಿದೆಯಂತೆ, ಹಿಂದುತ್ವ ದೂರ ಆಗ್ತಿದೆಯಂತೆ. ಅದಕ್ಕಾಗಿ BJP ಶುದ್ಧೀಕರಣ ಆಗಬೇಕು ಅಂತ ಅವರು ಹೇಳ್ತಾ ಇದ್ದಾರೆ. ನಾನು BJPಯ ಶುದ್ಧೀಕರಣ ಮಾಡೋಕೆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತಿದ್ದೀನಿ ಅಂತ ಅವರು ಸಮರ್ಥನೆ ಮಾಡ್ತಾ ಇದ್ದಾರೆ. ಇನ್ನು DV Sadananda ಗೌಡ್ರು ಕೂಡ BJPಯ ಶುದ್ಧೀಕರಣಕ್ಕೆ ನಿಂತಿದ್ದಾರೆ. ನಾನು Congress ಸೇರಿಲ್ಲ, ಆದರೆ ಮುಂದಿನ ದಿನಗಳಲ್ಲಿ BJPಯನ್ನ ಶುದ್ಧೀಕರಿಸುವ ಕೆಲಸ ಮಾಡ್ತೀನಿ ಎಂದಿದ್ದಾರೆ. ಇವರು ಇಬ್ರು ಹೇಳ್ತಾ ಇರೋದು BJPಯ ಶುದ್ಧೀಕರಣದ ಬಗ್ಗೆ. ಹಾಗಿದ್ರೆ BJPಯ ಶುದ್ಧೀಕರಣ ಅಂದ್ರೆ ಏನು? ಶುದ್ಧಿ ಮಾಡಲು BJP ಅಶುದ್ಧ ಆಗಿದೆಯಾ? ಅಶುದ್ಧ ಆಗಿದ್ದಿದ್ರೆ ಅದು ಯಾವಾಗ ಹೇಗೆ ಆಗಿತ್ತು? BJP ಕೊಳ್ತದ್ದು ಇಲ್ಲಿಯವರೆಗೆ ಈಶ್ವರಪ್ಪ ಸದಾನಂದ ಗೌಡ್ರಿಗೆ ಏನು ಗೊತ್ತಿರಲಿಲ್ವಾ? ಇವೆಲ್ಲ ಪ್ರಶ್ನೆಗಳು ಮುನ್ನೆಲೆಗೆ ಬರುತ್ತೆ. ಈಶ್ವರಪ್ಪ ಮತ್ತು ಸ್ಮೈಲ್ ಗೌಡ್ರು ಈಗ ಜ್ಞಾನೋದಯ ಆದ ತರ ಮಾತಾಡ್ತಾರೆ. ಅದು ಕೂಡ ತಮಗೆ ಟಿಕೆಟ್ ಸಿಗದಿದ್ದಕ್ಕೆ ಸಿಟ್ಟಲ್ಲಿ ಕಕ್ಕಿದ್ದಾರೆ ವಿನಃ ಇವರಿಗೆ BJP ಶುದ್ಧ ಆಗೋದು ಬೇಡ, ಮಂಡಂಗಟ್ಟಿಯೂ ಬೇಡ. ಯಾಕಂದ್ರೆ ಇವರೆಲ್ಲ ಅದೇ ಅಶುದ್ಧಿಯಲ್ಲಿ ಬಿದ್ದು ಹೊರಳಾಡ್ತಾ ಇದ್ದವರು. ಅಧಿಕಾರಕ್ಕಾಗಿ ಇವರು ಅಶುದ್ಧಿಯನ್ನ ಮೆತ್ತಿಕೊಂಡವರು, ತಮ್ಮ ಲಾಭಕ್ಕಾಗಿ ಅದೇ ಅಶುದ್ಧಿಯನ್ನ ಹೊದ್ದು ಮಲಗಿದವರು, ತಮ್ಮ ಹಿತಾಸಕ್ತಿಗೋಸ್ಕರ ಅದೇ ಅಶುದ್ಧಿಯನ್ನ ತಿಂದು ತೇಗಿದವರು. ಈಗ ಶುದ್ಧೀಕರಣ ಮಾಡೋಕೆ ಬಂದಿದ್ದಾರೆ. ಏನಿವರು ವಾಷಿಂಗ್ ಮೆಷಿನ್ ಶುದ್ಧೀಕರಣ ಮಾಡ್ತಾರಂತೆ. ಶುದ್ಧೀಕರಣ ಬದನೆಕಾಯಿ BJPಯನ್ನ ಶುದ್ಧಿ ಮಾಡೋಕೆ ಸಾಧ್ಯ ಇದೆಯೇನ್ರಿ? ಅಲ್ಲಿ ಅಷ್ಟು ಕೊಳಕಿಲ್ವಾ? ಎಷ್ಟೊಂದು ಕಲೆಗಳಿಲ್ವಾ? ಎಷ್ಟೊಂದು ಅಸಹ್ಯಗಳಿಲ್ವಾ? ಎಷ್ಟೊಂದು ರಕ್ತ ಮೆತ್ತಿಕೊಂಡಿಲ್ಲ? ಅಲ್ಲಿರೋ ಅಶುದ್ಧಗಳೇನು ಕಡಿಮೆ ಇದೆಯಾ? 1951ರಿಂದ ಭಾರತೀಯ ಜನಸಂಘ ಸ್ಥಾಪನೆಯಾಗಿದ್ದರಿಂದ ಹಿಡಿದು ಆ ಜನಸಂಘ ಜನತಾ ಪರಿವಾರದ ಜೊತೆ ವಿಲೀನ ಆಗಿ ಕೊನೆಗೆ BJPಯಾಗಿ ಹೊರಬಂದು ಈ ದೇಶದಲ್ಲಿ ಮಾಡಬಾರದನ್ನೆಲ್ಲ ಮಾಡಿ, ಕೋಮು ರಾಜಕೀಯ ಮಾಡಿ, ಮತೀಯ ರಾಜಕೀಯ ಮಾಡಿ, ಜನಾಂಗೀಯ ವಿರೋಧ ತೋರಿಸಿ, ಸಮಾಜ ಮತ್ತು ಸಮುದಾಯಗಳ ಮಧ್ಯೆ ಧ್ರುವೀಕರಣ ರಾಜಕೀಯ ಮಾಡಿ ಆ ಮೂಲಕ ಅಧಿಕಾರಕ್ಕೆ ಬಂದವರು ಕಳೆದ 10 ವರ್ಷಗಳಲ್ಲಿ ಮಾಡಿರುವ ಅಶುದ್ಧ ಕಾರ್ಯಗಳನ್ನು ಕಡಿಮೆ ಇದೆಯಾ? ಅಷ್ಟನ್ನ ಈಶ್ವರಪ್ಪ ಮತ್ತು ಸದಾನಂದ ಗೌಡ್ರು ತೊಳೆದು ಕ್ಲೀನ್ ಮಾಡಲಾಗತ್ತಾ? ಸದಾನಂದ ಗೌಡ್ರು ಪುತ್ತೂರಿನಲ್ಲಿ ಮಾಡಿದ ಕೊಳೆಗಳನ್ನ, ಈಶ್ವರಪ್ಪನವರು ಶಿವಮೊಗ್ಗದಲ್ಲಿ ಮಾಡಿದ ಅಶುದ್ಧಗಳನ್ನೆಲ್ಲ ಶುದ್ಧೀಕರಣ ಮಾಡಲು ಇವರ ಕೈಲಿ ಸಾಧ್ಯವಿಲ್ಲ. ಹೀಗಿರುವಾಗ ಇಡೀ BJPಯನ್ನೇ ಶುದ್ಧೀಕರಣ ಮಾಡಲು ಇವರಿಂದ ಸಾಧ್ಯ ಇದೆಯಾ? ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಯಾಕಂದ್ರೆ ಅಲ್ಲಿ ಅಷ್ಟು ಗಲೀಜಿವೆ, ಅದನ್ನ ನದಿಗೋ ಸಮುದ್ರಕ್ಕೋ ತಗೊಂಡೋಗಿ ಮುಳುಗಿಸಿದ್ರು ಶುದ್ಧ ಆಗಲ್ಲ ಅಂತ ಅನ್ಸುತ್ತೆ.
BJP ಯ ಮಾತೃ ಸಂಘಟನೆ RSS. ಈ RSS ಉಗ್ರ ಹಿಂದೂ ಬಲಪಂಥೀಯ ಸಂಘಟನೆ. ಹಿಂದುತ್ವದ ಹೆಸರಲ್ಲಿ RSS ಈ ದೇಶದಲ್ಲಿ ಏನೆಲ್ಲ ಮಾಡಿದೆ ಅನ್ನೋ ಚರಿತ್ರೆ ನಮ್ಮ ಕಣ್ಣ ಮುಂದಿದೆ. ಆ RSS ಅನ್ನ ಈಶ್ವರಪ್ಪ ಮತ್ತು ಸದಾನಂದ ಗೌಡ್ರು ಯಾವ ಪೌಡರ್ ಹಾಕಿ ಕ್ಲೀನ್ ಮಾಡ್ತಾರೆ ಅಂತ ಹೇಳಬೇಕು. ಇನ್ನು ಭಾರತೀಯ ಜನಸಂಘ ರಾಜಕೀಯವಾಗಿ ಇದು BJP ಮಾತೃ ಪಕ್ಷ. 1951ರಲ್ಲಿ ಜನಸಂಘ ಹುಟ್ಟಿತ್ತು. ಯಾಕಂದ್ರೆ 1950ರಲ್ಲಿ ಈ ದೇಶದಲ್ಲಿ ಸಂವಿಧಾನ ಜಾರಿಯಾಗಿತ್ತು. ಶ್ರೇಣೀಕೃತ ಸಮಾಜವನ್ನ ವಿರೋಧಿಸುವ, ಎಲ್ಲರನ್ನ ಒಳಗೊಂಡ, ಎಲ್ಲರಿಗೂ ನ್ಯಾಯ ನೀಡುವ ಭಾರತದ ಸಂವಿಧಾನ RSSಗೆ ಒಪ್ಪಿಗೆಯಾಗಿಲ್ಲ. ಹಾಗಾಗಿ ರಾಜಕೀಯ ಮಾಡಬೇಕಲ್ಲ, ಅದಕ್ಕೆ ಹುಟ್ಟಿಕೊಂಡಿದ್ದೇ ಭಾರತೀಯ ಜನಸಂಘ. ಅದೇ ಇವತ್ತು BJP ಆಗಿರೋದು. ಸಂವಿಧಾನ ಅಂದ್ರೆ ಎಲ್ಲರೂ ಸಮಾನ ಅಂತ ಹೇಳುತ್ತೆ. ಆದ್ರೆ ಸಮಾನವಾಗಿ ಇರಬಾರ್ದು ಅಂತೇಳಿ ನಾವೇ ಬೇರೆ ನೀವೇ ಬೇರೆ ಎಂದು ವಿಭಜಿಸಿದ್ದು ಇವರ ರಾಜಕೀಯ. ಸಂವಿಧಾನದ ಮೇಲಿನ ಸಿಟ್ಟಲ್ಲಿ ಇವರು ಸಮುದಾಯಗಳ ಮಧ್ಯೆ ಕಂದಕ ತಂದು ಸಮಾಜವನ್ನ ವಿಭಜಿಸುವ ಕೆಲಸ ಮಾಡಿದ್ರು. ಸಂವಿಧಾನ ಏನು ಮಾಡಬಾರದು ಅಂತ ಹೇಳಿದೆಯೋ ಅದನ್ನೆಲ್ಲ ಇವರು ಮಾಡಿಕೊಂಡೇ ಬಂದಿದ್ದಾರೆ. ಏನಕ್ಕೆ ಗೊತ್ತಾ? ಹೀಗೆ ಮಾಡಿದ್ರೆ ಸಂವಿಧಾನ ಪ್ರಾಮುಖ್ಯ ಕಳೆದುಕೊಳ್ಳುತ್ತೆ, ಅದು ತನ್ನ ಬಲ ಕಳೆದುಕೊಳ್ಳುತ್ತೆ ಅಂತ ಇವರಿಗೂ ಗೊತ್ತು. ಹಾಗಾಗಿ ವಿರೋಧವಾಗಿ ನಡೆದುಕೊಂಡು ಬಂದರು. ಒಂದು ದಿನ ಸಂವಿಧಾನ ಬದಲಾವಣೆ ಅವರ ಗುರಿಯಾಗಿರೋದ್ರಿಂದ ಕಳೆದ ಹಲವಾರು ವರ್ಷಗಳಿಂದ ಸಂವಿಧಾನದ ಶಕ್ತಿಯನ್ನ ಕಡಿಮೆಗೊಳಿಸಲು ಏನೆಲ್ಲ ಮಾಡಬೇಕು ಆ ಪ್ರಯತ್ನಗಳನ್ನೆಲ್ಲ ಮಾಡಿದ್ರು. ಕೋಮು ರಾಜಕೀಯ ಮಾಡಿದ್ರು, ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡಿದ್ರು, ದೇವರ ಹೆಸರಲ್ಲಿ ರಾಜಕೀಯ ಮಾಡಿದ್ರು, ನಂಬಿಕೆಯ ಹೆಸರಲ್ಲಿ ರಾಜಕೀಯ ಮಾಡಿದ್ರು, ಭಾವನೆಯ ಹೆಸರಲ್ಲಿ ರಾಜಕೀಯ ಮಾಡಿದ್ರು, ಸುಳ್ಳು ಇತಿಹಾಸವನ್ನ ರಚಿಸಿ ಅದರಲ್ಲಿ ರಾಜಕೀಯ ಮಾಡಿದ್ರು. BJP ರೂಪುಗೊಂಡ ಮೇಲೆ ಇವರು ಅದೆಷ್ಟು ಅಶುದ್ಧಿಯಾಗಿದ್ದಾರೆ ಅಂದ್ರೆ ಅಷ್ಟನ್ನ ತೊಳೆಯಲು ಈ ಜಗತ್ತಿನಲ್ಲಿ ನೀರು ಸಿಗಲ್ಲ, ಅಷ್ಟು ಡಿಟರ್ಜೆಂಟೂ ಇರಲ್ಲ. ಇವರೇ ಅಲ್ವಾ ರಥಯಾತ್ರೆ ಮಾಡಿ ರಕ್ತ ಹರಿಸಿದ್ದು, ಮಸೀದಿ ಉರುಳಿಸಿ ಗಲಭೆ ಎಬ್ಬಿಸಿದ್ದು, ಗಲಭೆಗಳ ಮೇಲೆ ಗಲಭೆಗಳು, ಅದೆಷ್ಟೋ ದೊಂಬಿಗಳು, ಸಾವು ನೋವುಗಳು, ಹತ್ಯಾಕಾಂಡಗಳು. ನಿಮ್ಗೆ ಗೊತ್ತಿದೆಯಲ್ವಾ ಗುಜರಾತ್ ನರಮೇಧ. ಆ ಗುಜರಾತನ್ನ ಆಳ್ವಿಕೆ ಮಾಡ್ತಾ ಇದ್ದಿದ್ದು ಯಾರು ಅಂತಾನೂ ನಿಮ್ಗೆ ಗೊತ್ತಿದೆ. ರಾಜಕೀಯ ಕಾರಣಕ್ಕೆ ಈ ದೇಶದಲ್ಲಿ ಸತ್ತ ಜೀವಗಳೆಷ್ಟು ಅಂತ ಲೆಕ್ಕ ಇದೆಯಾ? ಹರಿದ ರಕ್ತ ಎಷ್ಟು ಲೀಟರ್ ಆಗಿರ್ಬೋದು ಅಂತ ಅಂದಾಜಿದೆಯಾ? ಇನ್ನು ಆಪರೇಷನ್ ಕಮಲ ಎಂತಹ ಕೊಳಕು ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ಆಪರೇಷನ್ ಕಮಲ ಎಂಬ ಕೊಳಕನ್ನ ಶುದ್ಧೀಕರಣ ಮಾಡಲು ಈಶ್ವರಪ್ಪ ಮತ್ತು ಸದಾನಂದ ಗೌಡರ ಕೈಲಿ ಸಾಧ್ಯ ಇದೆಯಾ?
ಇವರು ಅಧಿಕಾರದ ದಾಹದಿಂದ ಎಷ್ಟೊಂದು ಅಶುದ್ಧ ಆಗಿದ್ದಾರೆ ಅನ್ನೋದಕ್ಕೆ ಆಪರೇಷನ್ ಕಮಲವೇ ಸಾಕ್ಷಿ. ಈ ದೇಶದ ಪ್ರಜಾಸತ್ತೆಗೆ ಅಪಮಾನ ಮಾಡಿ ಜನಾಭಿಪ್ರಾಯಕ್ಕೆ ವಿರುದ್ಧವಾಗಿ ಮತದಾರರ ಆಯ್ಕೆಗೆ ಸೊಪ್ಪು ಹಾಕದೆ ಸಂವಿಧಾನವನ್ನೇ ಬುಡಮೇಲು ಮಾಡಿ ಹಣ ಅಧಿಕಾರದಿಂದ ಶಾಸಕರನ್ನ ಕೊಂಡು ಸರ್ಕಾರವನ್ನ ಬುಡಮೇಲು ಮಾಡಿದ್ದಾರೆ. ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಕ್ಕೆ ವಿರುದ್ಧವಾಗಿ ಹಣಬಲ ಮತ್ತು ತೋಳ್ಬಲ ತೋರಿಸಿ ಸರ್ಕಾರವನ್ನ ಕೆಡವಿ ತಮ್ಮ ಸರ್ಕಾರವನ್ನ ರಚಿಸಿದ್ದಾರೆ. ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿ ಅಲ್ಲೂ ಅಶುದ್ಧ ಮಾಡಿದ್ದಾರೆ. ಈ ದೇಶದ ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಪ್ರಹಾರ ಮಾಡಿ ಸಾಂವಿಧಾನಿಕ ಸಂಸ್ಥೆಗಳನ್ನ ವೀಕ್ ಮಾಡಿದ್ದಾರೆ. ಈಗ ಭಾರತ ಅಂದ್ರೆ ಮೋದಿ ಒಬ್ಬರೇ ಅನ್ನುವಂತಾಗಿದೆ. ಏಕ ವ್ಯಕ್ತಿಯ ಮುಂದೆ ಇಲ್ಲಿ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಕೂಡ ಮಹತ್ವ ಕಳೆದುಕೊಂಡಿದೆ. ಎಲ್ಲವೂ ಎಲ್ಲರೂ ಮೋದಿ ಮುಂದೆ ಶರಣಾಗಬೇಕು ಎಂಬುದು ಅವರ ಬಯಕೆ. ಇದರಿಂದ ಭಾರತ ಎಂಬ ಸುಂದರ ದೇಶ, ಅದರ ಆಶಯ ಎಲ್ಲ ಅಶುದ್ಧವಾಗಿದೆ. ಈ ಅಶುದ್ಧವನ್ನ ಈಶ್ವರಪ್ಪ ಮತ್ತು ಸದಾನಂದ ಗೌಡರು ಶುದ್ಧೀಕರಣ ಮಾಡ್ತಾರಂತ ಹೇಳಿ, ಅದು ಬಿಟ್ಟು ಕೇವಲ ತನಗೆ ಟಿಕೆಟ್ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ, ಮಗನಿಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ನೀವು ಕ್ಲೀನ್ ಮಾಡಲು ಹೋದ್ರೆ ಆ ಕೊಚ್ಚೆಯಲ್ಲಿ ಬಿದ್ದು ನೀವು ನರಳಾಡ್ತೀರಿ ಅಷ್ಟೇ.